ನಿಜವಾಗ್ಲೂ ಒಂದು ಫ್ಯಾನ್ಸ್ಗೆ ದೊಡ್ಡ ಖುಷಿ ಮತ್ತೆ ಸಂಭ್ರಮ ಅಂತ ಹೇಳ್ಬೋದು. ಯಾಕೆಂದ್ರೆ ಈಗ Saregamapa ವೇದಿಕೆಗೆ ಕಿರಣ್ ರಾಜ್ ಮತ್ತೆ ಭವ್ಯ ಮತ್ತೆ ನಮ್ರತಾ ಬಂದಿದ್ದಾರೆ. ಸೊ ಏನ್ ಕಾರಣ ಅಂದ್ರೆ ಇವರ ಒಂದು ಹೊಸ ಧಾರಾವಾಹಿ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ಣ ಅಂತ ಧಾರಾವಾಹಿ ಸ್ಟಾರ್ಟ್ ಆಗುತ್ತೆ ಮೇ ತಿಂಗಳಿನಿಂದ. ಮೇ ಒಂದು ಎಂಡಿಂಗ್ ನಲ್ಲಿ ಒಂದು ಧಾರಾವಾಹಿ ಬರುವಂತ ಚಾನ್ಸಸ್ ಇದೆ. ಸೊ ಈ ವಾರ ಮಿಸ್ ಮಾಡದ ಎಲ್ಲರೂ ಕೂಡ Saregamapa ಶೋ ನೋಡಿ. ಸಂಗೀತ ಮಹೋತ್ಸವ ರಾಯಚೂರು ಜಿಲ್ಲೆಯಲ್ಲಿ ಈ ಒಂದು ಸಂಗೀತ ಮಹೋತ್ಸವ ನಡೆದಿದೆ. ಈ ಒಂದು ಸಂಗೀತ ಮಹೋತ್ಸವ ಕಾರ್ಯಕ್ರಮಕ್ಕೆ Saregamapa ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ಹಾಡನ್ನು ಹೇಳ್ತಾರೆ. ಮತ್ತೆ ಸ್ಪೆಷಲ್ ಅತಿಥಿಯಾಗಿ ಕರ್ಣ ಧಾರಾವಾಹಿಯಿಂದ ಕಿರಣ್ ರಾಜ್ ಅವರು, ಭವ್ಯ ಅವರು ಮತ್ತೆ ನಮ್ರತಾ ಅವರು ಕೂಡ ಬಂದು ಅಲ್ಲಿ ಪ್ರೋಮೋವನ್ನು ಕೂಡ ರಿಲೀಸ್ ಮಾಡಲಾಗುತ್ತೆ. ಅಲ್ಲಿ ಜನತೆಗೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ, ಸೊ ಈ ರೀತಿ ಹೊಸ ಧಾರಾವಾಹಿ ಬರ್ತಾ ಇದೆ ಅಂತ. ಕಿರಣ್ ರಾಜ್ ಮತ್ತೆ ಭವ್ಯ ಅವರನ್ನ ನೋಡಿ ತುಂಬಾ ಜನ ಖುಷಿ ಪಡ್ತಾರೆ. ಮತ್ತೆ ಅವರು ಡ್ಯಾನ್ಸ್ ಸಹ ಮಾಡ್ತಾರೆ. ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ದು ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಕೆಲವೊಂದಿಷ್ಟು ಫೋಟೋಸ್ಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮಿಸ್ ಮಾಡದೆ ಈ ವಾರ ಸಂಗೀತ ಮಹೋತ್ಸವ ಕಾರ್ಯಕ್ರಮ ಒಂದು ಎರಡು ಎರಡೂವರೆ ಗಂಟೆಗಳ ಕಾಲ ಇರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ವೀಕೆಂಡ್ ತುಂಬಾನೇ ಮನೋರಂಜನೆ ಸಿಗುತ್ತೆ. Saregamapa ಕಂಪ್ಲೀಟ್ ಆಗಿ ಎಲ್ಲಾ ಜಡ್ಜಸ್ಗಳು ಕೂಡ ಅಲ್ಲಿರ್ತಾರೆ. ಮತ್ತೆ ಅನುಶ್ರೀ ಅವರ ಆಂಕರಿಂಗ್ ಆಗಿರ್ಬೋದು, ಮತ್ತೆ ಜನರ ನಡುವೆ ಒಂದು ಲೈವ್ ಆಗಿ ಪರ್ಫಾರ್ಮೆನ್ಸ್ ನ Saregamapa ಟೀಮ್ ಮೆಂಬರ್ಸ್ ಕಂಟೆಸ್ಟೆಂಟ್ಸ್ ಗಳು ಹೇಳ್ತಾರೆ. ಬಹಳಷ್ಟು ಚೆನ್ನಾಗಿರುತ್ತೆ ಅಂತ ಹೇಳೋದು, ಎಂಜಾಯ್ ಮಾಡ್ಬೋದು. ಇದರ ನಡುವೆ ಭವ್ಯ ಮತ್ತೆ ತ್ರಿವಿಕ್ರ ಕಿರಣ್ ರಾಜ್ ಮತ್ತೆ ನಮ್ರತಾ ಅವರು ಎಂಟ್ರಿ ಕೊಟ್ಟು ಧಾರಾವಾಹಿ ಪ್ರೋಮೋವನ್ನು ಕೂಡ ರಿಲೀಸ್ ಮಾಡಲಾಗುತ್ತೆ. ಇವರ ಒಂದು ಧಾರಾವಾಹಿ ಅತಿ ಶೀಘ್ರದಲ್ಲಿ ಟಿವಿಯಲ್ಲೂ ಕೂಡ ಪ್ರಸಾರವಾಗುತ್ತೆ. ನೀವು ಕೂಡ ನೋಡ್ತೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.